ನಿಮ್ಮದೇ ಕಾರ್ಯಕರ್ತರಂತೆಲ್ಲ ಕಲ್ಲು ಹೊಡೆದಿದ್ದು ಅವ್ರು ಹೇಳ್ತಿದ್ದಾರೆ.
ನೋಡಿ, ನಾನು ಒಂದು ಹೇಳ್ತೇನೆ, ನಾನು ನಿನ್ನೆನೇ ಪ್ರತಿಭಟನಾ ಭಾಷಣದಲ್ಲಿ ಹೇಳಿದ್ದೇನೆ, ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ, ಭರತ್ ಶೆಟ್ಟಿ ಅವರು ಹೇಳಿದ್ದಾರೆ, ಯಾರೇ ಕಲ್ಲು ಹೊಡೆದ್ರು ಹೆಲ್ಮೆಟ್ ಹಾಕಿಕೊಂಡು ಇಬ್ಬರು ಬಂದಿದ್ದಾರೆ ಅಂತೇಳಿ ಆದರೆ ಅದು ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ ಇವರು. ಇಲ್ಲ, ಈಗ ಪಾಪದ ಯಾರೋ ಕಾರ್ಯಕರ್ತ, BJPಯ ಕಾರ್ಯಕರ್ತ, ನಮ್ಮ ಪರಿವಾರದ ಕಾರ್ಯಕರ್ತರ ಮೇಲೆ, ಅವರ ಮೇಲೆ ಇವತ್ತು ಕೇಸು ದಾಖಲಿಸಿಕೊಂಡು ಅವರು ಮಾಡಿದ್ದು ಅಂತೇಳಿ ತೋರಿಸ್ಕೊಡುವಂಥ ಕೆಲಸ ಕಾರ್ಯಗಳು ಪೊಲೀಸ್ ಮಾಡಿಯೇ ಮಾಡುತ್ತೆ. ಅವರು ಅದು ಮಾಡಿಲ್ಲ ಅಂದರೆ ಅವರು ಪೊಲೀಸರಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲ. ಅದು ಮಾಡಿಯೇ ಮಾಡ್ತಾರೆ. ಅದನ್ನು ಮಾಡಿ ನಮ್ಮ ಮೇಲೆ ಗೂಬೆ ಕೂರಿಸ್ಕೊಳ್ತಾರೆ. ಅದಕ್ಕೆಲ್ಲ ನಾವು ಹೆದರಲ್ಲ. ನಿಮ್ಮ ಯಾವ ರೀತಿಯ ತಂತ್ರ, ಕುತಂತ್ರ, ಮಾಟಮಂತ್ರ ಇದು ಯಾವುದಕ್ಕೂ ನಾವು ಹೆದರಲ್ಲ. ಎದುರಿಸುವಷ್ಟು ಸಾಮರ್ಥ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿಗಿದೆ, ನಮ್ಮ ಕಾರ್ಯಕರ್ತರಿಗಿದೆ, ನಮ್ಮ ಜಿಲ್ಲೆಯ ಅಧ್ಯಕ್ಷರ ನೇತೃತ್ವದಲ್ಲಿ, ಇನ್ನು ಮುಂದೆ ಕೂಡ ಯುವ ಮೋರ್ಚಾದ ನೇತೃತ್ವದಲ್ಲಿ ವಿಧಾನಸಭಾ ಕ್ಷೇತ್ರವಾರು 10 ಹಲವು ಪ್ರತಿಭಟನೆಗಳನ್ನು ಮಾಡ್ತಾ, ರಾಸ್ತಾರೋಕ ಮಾಡ್ತಾ, ರಸ್ತೆಯಲ್ಲಿ ಹೊರಲಾಡ್ತಾ, ನ್ಯಾಯಾಂಗದಲ್ಲಿ ಕೇಸು ದಾಖಲಿಸ್ತಾ ಐವನ್ ಡಿಸೋಜ ಅವರಿಗೆ ಆ ಕೋರ್ಟಿನಲ್ಲಿ ಕಟಕಟೆಯಲ್ಲಿ ನಿಲ್ಲಿಸಿಯೇ ಶುದ್ಧ ಅಂತ ಹೇಳುವಂಥ ಮಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷ ತಂಡ ಇವತ್ತು ರೆಡಿಯಾಗಿದೆ. ನಾವೆಲ್ಲರೂ ರೆಡಿಯಾಗಿದ್ದೇವೆ, ಇದನ್ನು ಎದುರಿಸ್ತೇವೆ. ಆದರೆ ಐವಾನ್ರಿಗೆ ನಾನು ಒಂದು ಹೇಳ್ತೇನೆ, ನೀವೊಂದು ಪುಣ್ಯಾತ್ಮ ವಕೀಲ, ಸಂವಿಧಾನ ಕಾನೂನನ್ನು ರಕ್ಷಣೆ ಮಾಡಬೇಕಾದವನು, ಈ ರೀತಿ ಮಾಡಿಕೊಂಡು ರಾಜಕಾರಣದಲ್ಲಿ ಎಲ್ಲೋ ಒಂದು ಕಡೆ ತಾನು ಬಕೆಟ್ ಹಿಡ್ಕೊಳ್ಬೇಕು ಅಂತ ಕಾರಣ ರಾಜ್ಯಪಾಲರಿಗೆ ಅವಮಾನ ಮಾಡೋದು, ರಾಹುಲ್ ಗಾಂಧಿ ಅವರಿಗೆ ಖುಷಿ ಮಾಡಿಸ್ಬೇಕು ಅಂತೇಳಿ ಭಾರತಕ್ಕೆ ತೆಗೊಳ್ಳೋದು, ಯಾವ ರೀತಿಯ ವ್ಯವಸ್ಥೆಯ ಮಂಗಳೂರಿನಲ್ಲಿ ಹುಟ್ಟಿ ಬಂದಿದ್ದೀರಿ, ನಿಮಗೆ ನಿಮ್ಮ ಹೆತ್ತವರು ಕಲಿಸಿಕೊಟ್ಟದ್ದು ಇದೆಯಾ ಇದೆಯಾ ಅಂತ ಹೇಳುವಂಥದ್ದು ಪ್ರಶ್ನೆಯನ್ನು ಇವತ್ತು ನಮಗೆಲ್ಲರಿಗೂ ಬರ್ತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಕಚೇರಿಗೆ ಬಿಡಿ, ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಕೂಡ ತೊಂದರೆ ಆದಾಗ ಭಾರತೀಯ ಜನತಾ ಪಾರ್ಟಿ ಎದ್ದು ನಿಂತು ಹೋರಾಟ ಮಾಡ್ತದೆ. ನಮ್ಮ ಜಿಲ್ಲಾಧ್ಯಕ್ಷರು ಅದಕ್ಕೆ ಸಂಪೂರ್ಣವಾಗಿ ಇಡೀ ಜಿಲ್ಲೆಯ ಕಾರ್ಯಕರ್ತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿಟ್ಟುಕೊಂಡು ನಮ್ಮ ಹೋರಾಟವನ್ನು ಮಾಡ್ತೇವೆ.